ಉದ್ಯಮ ಮಾಧ್ಯಮ ಎರಡೂ ಗೊತ್ತಿರೋರದ್ದು ಸಾಕಷ್ಟು ಜನರು ಕೊರತೆ ಇದೆ ಇವತ್ತು ಇಂಡಸ್ಟ್ರಿಯಲ್ಲಿ. ಅದ್ರದ್ದೊಂದು ದೊಡ್ಡ ಗ್ಯಾಪನ್ನ ವಿಜಯ್ ಸರ್ ಫಿಲ್ ಮಾಡ್ತಾನೆ ಅಂತ ನಾನು ನಿನ್ನೆ ಅನ್ಸ್ಬಿಡ್ತು. ಯಾಕಂದ್ರೆ ಒಂದು ಸಿನಿಮಾ ಬರೀ ನಾವಷ್ಟೇ ನೋಡೋದಕ್ಕೆ ಮಾಡೋಕ್ಕಾಗಲ್ಲ, ಇಡೀ ಪ್ರಪಂಚಕ್ಕೆ ಅದನ್ನ ಹಂಚೋದಕ್ಕೆ ಒಂದು ಬೇರೆ ಥರದ ಒಂದು ಸ್ಟ್ರಾಟಜಿ ಬೇಕಾಗುತ್ತೆ. ಅದೆಲ್ಲ ತುಂಬಾ ವಿಶೇಷವಾಗಿದೆ ವಿಜಯ್ ಸರ್ ಅಲ್ಲಿ. ಅವರಿಗೊಂದು ರಾಯಲ್ ಸೆಲ್ಯೂಟ್ ಈ ಕನ್ನಡ ಉದ್ಯಮದ ಪರವಾಗಿ. ಇನ್ನು ಮಿಕ್ಕಿದಂಗೆ ಭುವನ್ ಈಗ ಏನಾರ ಮೈಕ್ ಕೊಟ್ಬಿಟ್ರೆ ಬೆಳಕರ್ಸ್ಬಿಡ್ತಾನೆ. ದೇಶ ವಿದೇಶ ತುಂಬಾ ಸುತ್ತಾಡಿದ್ದಾನೆ. ನಾನು ನಟರಲ್ಲಿ ನಾರ್ಮಲಿ ಒಂದು ಸೆನ್ಸನ್ನ ಹುಡುಕ್ತಾ ಇರ್ತೇನೆ. ಒಂದು ಐದು ನಿಮಿಷ ತಡ್ಕೋಬೋದಾ ಇವನ್ನ, ಹತ್ತು ನಿಮಿಷ ತಡ್ಕೋಬೋದಾ, ಎಷ್ಟೊತ್ತು ಮಾತಾಡ್ತಾರೆ, ಏನು ಕತೆ ಅಂತೆಲ್ಲ ಸುಮ್ಮನೆ ಕೇಳಿಸ್ಕೊಳ್ಳೋದು ನನ್ನ ಅಭ್ಯಾಸ. ಇವನು ಶುರು ಮಾಡ್ದ ಅಂದ್ರೆ ಮುಗಿಸೋದೇ ಇಲ್ಲ, ಬಟ್ ಎಲ್ಲ ಪ್ರತಿ ವಿಷಯದಲ್ಲೂ ಏನೋ ಒಂದು ಇಟ್ಟಿರ್ತಾನೆ. ನನಗೆ ಇವನು ಹೇಳಿದ್ದು ಒಂದು ಇನ್ಸಿಡೆಂಟು ತುಂಬಾ ಇಷ್ಟ ಆಯ್ತು. ಇವ್ನು ಯಾರೋ ಒಬ್ಬ ಫ್ರೆಂಡು ಅಮೆರಿಕಾದಲ್ಲಿ ಒಂದು ಕಪ್ಪೆದೇನೋ ಪಲ್ಯ ತಿನ್ಸಿದ್ನಂತೆ, ಒಂದ್ ನಿಮಿಷಕ್ಕೆ ಕಪ್ಪೆ ಆಗ್ಬಿಟ್ಟಿದ್ದೆ ಅಂತ. ಇಂಥವು ಏನೇನು ಮಾಡಿದ್ಯಾ ಹೇಳು ಅಂತ ಹೇಳಿದೆ. ನಿನ್ನೆವರೆಗೆ ಹೇಳಿದ್ದೇನೆ, ಅದನ್ನೆಲ್ಲ ನೆಕ್ಸ್ಟ್ ಹೇಳ್ತೀನಿ. ಸೊ ಒಬ್ಬ ಸೆನ್ಸಿಬಲ್ ನಟನಾಗಿ ಮತ್ತೆ ಹೃದಯದಿಂದ ನಟನೆನ ಕಲ್ತಿದ್ದಾನೆ. ಅಲ್ಲಿ ಇಲ್ಲಿ ಅಲ್ದಾಡಿ ಹೊರದೇಶದಲ್ಲಿ ಒಬ್ಬ ಮಹಾನ್ ನಟರದ್ದು ಒಂದು ಇನ್ಸಿಡೆಂಟ್ ಹೇಳ್ತಾನೆ ಅವನ ಬಾಯಲ್ಲಿ ಕೇಳಿ. ಸೊ ಒಂದು ಒಂದು ಆಂಬಿಷನ್, ಒಂದು ದೂರದ ನಡಿಗೆ ನಡೀತೀನಿ ನಾನು, ನಟನೆ ಅಂದ್ರೆ ಅದ್ರ ಬೆನ್ನ ಹತ್ತೀನಿ ಅನ್ನೋದು ತುಂಬಾ ಟೇಬಲ್ ಕುಟ್ಟಿ ಎಲ್ಲ ಮಾತಾಡಿದ್ದಾನೆ. ಹಂಗಾಗಿ ಹೋಗಿ ಈ ಹಲೋ ಒನ್ ಟೂ ತ್ರೀ ಇವತ್ತು ಇವನ ಸಹೃದಯತೆ, ಹರ್ಷಿತಾ ಅವರ ಸಹೃದಯತೆ ಮತ್ತೆ ವಿಜಯ್ ದಂಪತಿಗಳ ಒಂದು ಗುಡ್ ಹಾರ್ಟೆಡ್ನೆಸ್ ಶುರುವಾಗಿದೆ. ಸಕಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ. ಗೊತ್ತಾ, ಮತ್ತೊಮ್ಮೆ ಕೇಳ್ತೀನಿ, ಕ್ಷಮಿಸಿ, ತುಂಬಾ ತಡವಾಯ್ತು ಮಳೆ ಮತ್ತೆ ಟ್ರಾಫಿಕ್ ಜಾಮ್ನಿಂದ. ಹಾಗೆ ಸ್ಪೆಂಟಾ ಅವರಿಗೆ ಸ್ವಾಗತ. ಅವರು ಕನ್ನಡತಿ ಅಲ್ಲ, ಬಟ್ ಕನ್ನಡ ಪ್ರೀತಿಗೆ ನಿನ್ನೆ ಮುಂಬೈಯಿಂದ ಪುಣೆಯಿಂದ ಇಲ್ಲಿಗೆ ಪಯಣಿಸಿದ್ದಾರೆ. ಹಾಗೆ ನಾನು ವಿಶೇಷವಾಗಿ ಧನ್ಯವಾದ ಹೇಳಬೇಕಾಗಿರೋದು ಮಗುಗೆ. ಆ ಭುವನ್ ಮತ್ತೆ ಭುವನ್ ದಂಪತಿಗಳು ಈ ಸಿನಿಮಾನ ಮಾತಾಡೋದಕ್ಕೆ ಬಂದಾಗ ಮಗು ಜೊತೆಗಿತ್ತು. ಆ ಒಂದು ಮಗು ಇದ್ದಾಗ ನಾವು ನಾರ್ಮಲಿ ಈ ಸಿನಿಮಾದವ್ರ ಥರ ಆಡಲ್ಲ ಅಥವಾ ಬಿಸ್ನೆಸ್ ಮ್ಯಾನ್ಗಳ ಥರ ಆಡೋದಿಲ್ಲ. ಆ ಮಗು ನಮ್ಮೆಲ್ಲ ಯೋಚನೆಗಳನ್ನ ಕಂಟ್ರೋಲ್ ಮಾಡ್ತದೆ. ಅಂದರೆ ಯಾರ್ಯಾರು ಮಕ್ಕಳಿದಾವ ಗೊತ್ತಿಲ್ಲ, ಸುಮಾರು ಜನಕ್ಕೆ ಇದಾವೆ, ಸುಮಾರು ಜನಕ್ಕೆ ಇಲ್ಲ ಅನ್ಸುತ್ತೆ. ಬಟ್ ಒಂದು ಮಗುವಿನ ಪವರ್ ಅದು ತುಂಬ ವಿಶೇಷವಾಗಿರ್ತದೆ. ಅದು ಅದು ಏನೋ ಮಾಡಿಸುತ್ತೆ ನಮ್ಮ ಕೈಲಿ. ಒಂದು ಅಟ್ಲೀಸ್ಟ್ ನಮ್ಮೆಲ್ಲದನ್ನೂ ಮರೆತು ಈ ಕಾಂಪಿಟೇಷನ್ನು, ನಾನು ಗೆಲ್ಲಬೇಕು, ಅವ್ನು ಸೋಲ್ಬೇಕು, ಇವೆಲ್ಲ ಗಾಂಚಲಿ ಬಿಟ್ಬಿಟ್ಟು ಒಂದು ಮಗು ಇದ್ದಾಗ ಒಂದು ಅದರಲ್ಲೊಂದು ದೇವರನ್ನ ನೋಡ್ತೀವಿ ನಾವು. ಡೇ ಒನ್ನಿಂದ ಇಲ್ಲಿವರೆಗೆ, ಅಂದರೆ ನಾವು ಹೆಚ್ಚು ದಿವಸ ಏನು ಮಾತಾಡಿಲ್ಲ ಇದ್ರ ಬಗ್ಗೆ, ಒಂದು ಹತ್ತು ದಿವಸನು ಆ ಮಗುನೇ ಈ ಚಿತ್ರದ ನಿರ್ದೇಶಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.